ನಮಸ್ಕಾರ ಜ್ಯೋತಿಷ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ navagrahaಗಳಲ್ಲಿ ಒಂದಾದ ಎಂಟನೇ ಗ್ರಹವಾದ ರಾಹು ಗ್ರಹವು ಜಾತಕದಲ್ಲಿ ಯಾವ ಮನೆಯಲ್ಲಿ ಇದ್ದರೆ ಯಾವ ಯಾವ ಫಲ ನೀಡುವನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಸಮುದ್ರ ಮಂಥನ ಕಾಲದಲ್ಲಿ ದೊರೆತ ಅಮೃತವನ್ನು ರಾಕ್ಷಸನಾದ ಸೇಮಿಕೇಯನು ದೇವತಾ ರೂಪ ಧರಿಸಿ ಶ್ರೀ ಮಹಾನ್ ವಿಷ್ಣುವು ಧರಿಸಿದ ಮೋಹಿನಿಯಿಂದ ಅಮೃತವನ್ನು ಕುಡಿದಾಗ ಆ ಕ್ಷಣ ನಿಜ ಗೊತ್ತಾಗಿ ಶ್ರೀ ಮಹಾನ್ ವಿಷ್ಣುವು ತನ್ನ ಸುದರ್ಶನ ಚಕ್ರ ಬಿಟ್ಟಾಗ ದೇಹವು ಎರಡು ಭಾಗವಾಗಿ ತಲೆ ಒಡೆದು ಒಂದು ಕಡೆ, ದೇಹ ಒಂದು ಕಡೆ ಬಿದ್ದರೂ ಸ್ವಲ್ಪ ಅಮೃತ ಕುಡಿದ ಪರಿಣಾಮದಿಂದ ರುಂಡ ಮುಂಡ ಬದುಕಿಕೊಂಡವು. ಅವೇ ತಲೆಯ ಭಾಗ ರಾಹು ಎಂಬುದು, ದೇಹದ ಭಾಗ ಕೇತು ಎಂಬುದು. ನಮ್ಮ ಮೂಗಿನ ಎರಡು ಉಸಿರಾಡುವ ಹೊಳ್ಳೆಯ ಮಧ್ಯೆ ಆಧ್ಯಾತ್ಮಿಕವಾಗಿ ಇರುವ ನಾಡಿ ಸುಷುಮ್ನ ನಾಡಿಯಲ್ಲಿ ಇವರು ವಾಸವಾಗಿರುತ್ತಾರೆ. ಇವು ಆಧ್ಯಾತ್ಮಿಕ ಗ್ರಹಗಳು. ಯಾವಾಗ ಮನುಷ್ಯನು ತನಗೆ ತಿಳಿದೋ ತಿಳಿದೆಯೋ ಮಾಡಿದ ಪಾಪಕರ್ಮಗಳು ಹಾಗೂ ದೇವರು ಮತ್ತು ಕರ್ಮಗಳಲ್ಲಿ ನಂಬಿಕೆ ಇಡದೆ ಹೆಚ್ಚು ಹೆಚ್ಚು ಪಾಪಕರ್ಮಗಳನ್ನು ಮಾಡಿದಾಗ ಬೆನ್ನು ಬಿಡದೆ ಕಾಡಿ ಕೆಟ್ಟ ಫಲವನ್ನು ನೀಡುವುದು. ಈ ರಾಹುಗ್ರಹ ಕ್ರೂರನಾದರೂ ಸುಬ್ರಹ್ಮಣ್ಯನಿಗೆ ಪ್ರಿಯನಾಗಿರುವುದರಿಂದ ಆತನ ಆರಾಧನೆ ಮಾಡಿದರೆ ಸಂತೋಷಗೊಳ್ಳುತ್ತಾನೆ. ಹಾಗೆ ದುರ್ಗಾದೇವಿಯ ಆರಾಧನೆಯಿಂದಲೂ ಗಣಪತಿ ಆರಾಧನೆಯಿಂದಲೂ ಸಂತೃಪ್ತಿಗೊಳ್ಳುತ್ತಾನೆ. ರಾಹುಗ್ರಹವು ಮಹಾಕಾರಕ, ಅಂದರೆ ಅಜ್ಜಿಯನ್ನು ಪ್ರತಿನಿಧಿಸುತ್ತಾನೆ. ರಾಹು ಮತ್ತು ಕೇತುವಿನ ನಡುವೆ ಎಲ್ಲ ಗ್ರಹಗಳ ಉಪಸ್ಥಿತಿ ಇದ್ದರೆ ಪ್ರಬಲವಾದ kalasarpadosa ಉಂಟಾಗುವುದು. ರಾಹುವು ಶ್ರೀ ಭಗವಾನ್ ಶನೀಶ್ವರನ ಫಲವನ್ನೇ ನೀಡುತ್ತಾನೆ. ವಿದೇಶ ಪ್ರಯಾಣಕ್ಕೆ ರಾಹುವಿನ ಪಾತ್ರ ಬಹುಮುಖ್ಯವಾಗಿರುತ್ತದೆ. ರಾಹುವಿಗೆ ವೃಷಭ ರಾಶಿ ಉಚ್ಚ ಕ್ಷೇತ್ರವಾಗಿರುವುದು. ಈಗ ರಾಹುಗ್ರಹ ಯಾವುದೇ ಜಾತಕನ ಯಾವ ಯಾವ ಮನೆಯಲ್ಲಿ ಇದ್ದರೆ ಯಾವ ಯಾವ ಫಲವನ್ನು ನೀಡುತ್ತಾನೆ ಎಂಬುದನ್ನು ನೋಡೋಣ. ಜಾತಕದಲ್ಲಿ ಲಗ್ನ ಅಥವಾ ಮೊದಲನೇ ಮನೆಯಲ್ಲಿ ರಾಹು ಇದ್ದರೆ ಉತ್ತಮ ಸಂಪಾದನೆ, ಹಣಕಾಸು ಯಾವಾಗಲೂ ಸ್ಥಿರವಾಗಿ ಇರುತ್ತದೆ ಹಾಗೂ ದಿನೇ ದಿನೇ ಹೆಚ್ಚುತ್ತದೆ. ಆದರೆ ತಲೆ ಸುತ್ತು, ತಲೆನೋವು ಗೊತ್ತಿಲ್ಲದೆಯೇ ಆಕಸ್ಮಿಕವಾಗಿ ಬರುವುದು. ಎಲ್ಲರೂ ಇಷ್ಟಪಡುವ ವ್ಯಕ್ತಿಯಾಗಿರುತ್ತಾರೆ, ಆಕರ್ಷಣೆಯ ಕೇಂದ್ರ ಬಿಂದುವಾಗಿರುತ್ತಾರೆ. ಹಣೆಯಲ್ಲಿ ಒಂದು ಗಾಯ ಅಥವಾ ಮಚ್ಚೆಯ ಗುರುತು ಇರುತ್ತದೆ. ರಾಹುಗ್ರಹ ಎರಡನೇ ಮನೆಯಲ್ಲಿ ಇದ್ದರೆ ಹಣಕಾಸಿನ ಸಮಸ್ಯೆ ಹೆಚ್ಚುವುದು, ಸಾಲ ಮಾಡುವುದು, ಸಾಲ ಕೊಡಲು ಆಗದೆ ಪರಿಪಾಡಲು ಪಡುವುದು, ಸ್ವಯಾರ್ಜಿತ ಆಸ್ತಿಗಿಂತ ಪಿತ್ರಾರ್ಜಿತ ಆಸ್ತಿ ಹೆಚ್ಚು ದೊರೆಯುತ್ತದೆ ಹಾಗೂ ಸರ್ಕಾರಿ ಸೇವೆಯಲ್ಲಿ ಸೇರುವರು. ರಾಹುಗ್ರಹ ಮೂರನೇ ಮನೆಯಲ್ಲಿ ಇದ್ದರೆ ಹಣದ ಮೇಲೆ ವ್ಯಾಮೋಹ, ಕೆಟ್ಟ ದಾರಿಯಲ್ಲಿ ಹಣಕಾಸು ಸಂಪಾದನೆ, ಮಾತು ಕಟು ನಿಷ್ಠೂರ. ನಲವತ್ತ್ಮೂರನೇ ವಯಸ್ಸಿನ ನಂತರ ಹಣಕಾಸು ಪರಿಸ್ಥಿತಿ ಸ್ಥಿರವಾಗುತ್ತದೆ. ಧೈರ್ಯವಂತನು, ಅಣ್ಣ ತಮ್ಮಂದರಿಗೆ ತೊಂದರೆಯನ್ನು ಕೊಡುವವರು ಆಗಿರುತ್ತಾರೆ.
ನಾಲ್ಕನೇ ಸ್ಥಾನದಲ್ಲಿ ರಾಹು ಇದ್ದರೆ ಸಂಪಾದಿಸಿದ ಆಸ್ತಿ ಹಲವು ಭಾಗ ಜಾಮೀನಿಗಾಗಿ ಹಾಕಿದ ಸಹಿಯಿಂದ, ಕೆಟ್ಟ ಸ್ನೇಹಿತರ ಸಹವಾಸದಿಂದ ಕಾಲು ಭಾಗ ಆಸ್ತಿಯನ್ನು ಕಳೆದುಕೊಳ್ಳುವರು. ಇವರಿಗೆ ಮಾತೃವಾತ್ಸಲ್ಯ ಹೆಚ್ಚು, ಮಕ್ಕಳಾದ ನಂತರ ಅಭಿವೃದ್ಧಿಯಾಗುವರು. ಐದನೇ ಮನೆಯಲ್ಲಿ ರಾಹು ಇದ್ದರೆ ದೃಷ್ಟಿದೋಷ ಇವರಿಗೆ ಹೆಚ್ಚು. ಯಾವುದೇ ಸಿದ್ಧಾಂತವಿಲ್ಲದಿದ್ದರೂ ಸುಂಕದವರ ಮುಂದೆ ಸುಖ ದುಃಖ ಹೇಳಿಕೊಂಡರೆ ಪ್ರಯೋಜನವಿಲ್ಲ ಎಂಬಂತೆ ಇವರ ಮುಂದೆ ಯಾರ ಮಾತೂ ನಡೆಯುವುದಿಲ್ಲ. ಕೊಡುವುದನ್ನು ಕೊಡಬೇಕು ಅಷ್ಟೇ. ವಿದ್ಯೆ ಅರ್ಧಕ್ಕೆ ನಿಲ್ಲುವುದು. ಮಕ್ಕಳಿಗೆ ರೋಗ ಅಧಿಕ. ಇವರಿಗೆ ಸರ್ಪ ದೋಷ ಇರುತ್ತದೆ. ಸಂತಾನಕ್ಕೆ ತೊಂದರೆಯೂ ಇರುತ್ತದೆ. ಆರನೇ ಮನೆಯಲ್ಲಿ ರಾಹು ಇದ್ದರೆ ತನ್ನ ಧೈರ್ಯ ಸಾಹಸದಿಂದ ಸಮಾಜದಲ್ಲಿ ಒಳ್ಳೆಯ ಹೆಸರು, ಆಸ್ತಿ ಸಂಪಾದನೆ, ಕಂಡವರ ಆಸ್ತಿ ತೆಗೆದುಕೊಳ್ಳುವುದು, ದಿಕ್ಕು ದಿವಾಳಿ ಇಲ್ಲದ ಆಸ್ತಿಗೆ ಇವರು ಒಡೆತನ ಲಭ್ಯವಾಗುತ್ತದೆ. ರೋಗಗಳು ಹೆಚ್ಚು ಇರುವುದು. ಏಳನೇ ಮನೆಯಲ್ಲಿ ರಾಹು ಇದ್ದರೆ ಮದುವೆಯ ಸುಖ ಕಡಿಮೆ, ಕೆಟ್ಟ ಹೆಂಗಸರ ಸಹವಾಸದಿಂದ ಹಣ ನಷ್ಟ, ಪದೇ ಪದೇ ವ್ಯಾಪಾರದಲ್ಲಿ ನಷ್ಟ ಸಂಭವಿಸುವುದು. ಎಂಟನೇ ಮನೆಯಲ್ಲಿ ರಾಹು ಇದ್ದರೆ ಯಾವುದೇ ವೃತ್ತಿ ಮಾಡಿದರೂ, ಎಷ್ಟೇ ಶ್ರಮ ಶ್ರದ್ಧೆ ವಹಿಸಿ ಕೆಲಸ ಮಾಡಿದರೂ ದರಿದ್ರ ಎಂಬುದು ಬೆನ್ನು ಬಿಡುವುದಿಲ್ಲ. ಆರೋಗ್ಯ ಕೆಡುವುದು, ಗಂಡಾಂತರಗಳು, ಒಟ್ಟಿನಲ್ಲಿ ಪ್ರವಾಹದ ವಿರುದ್ಧ ಈಜುವುದೇ ಇವರ ಉದ್ಯೋಗವಾಗಿರುತ್ತದೆ. ಒಂಬತ್ತನೇ ಮನೆಯಲ್ಲಿ ರಾಹು ಇದ್ದರೆ ಪಿತೃದೋಷದಿಂದ ಅಭಿವೃದ್ಧಿ ನಿಲ್ಲುವುದು. ಯೋಗಗಳು ಮಗುವಾದ ಮೇಲೆ ಪ್ರಾರಂಭವಾಗುವುದು. ಹತ್ತನೇ ಮನೆಯಲ್ಲಿ ರಾಹು ಇದ್ದರೆ ಉತ್ತಮ ವಾಕ್ಚಾತುರ್ಯ ಹೊಂದಿರುವ, ಆಕರ್ಷಕ ಮಾತುಗಳಿಂದ ಜನರನ್ನು ನಂಬಿಸುವ ಒಳ್ಳೆಯ ಮಾತುಗಾರ. ಆದರೆ ಮನಸ್ಸು ಯಾವಾಗಲೂ ಕೋಪ, ಅಶಾಂತಿಯಿಂದ ಕೂಡಿರುತ್ತದೆ. ಹನ್ನೊಂದನೇ ಮನೆಯಲ್ಲಿ ರಾಹು ಇದ್ದರೆ ಪ್ರಯಾಣ, ಸಂಚಾರ, ತೀರ್ಥಯಾತ್ರೆ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವ ಸಮಯದಲ್ಲಿ ಲಾಭಗಳು ಹೆಚ್ಚು. ಮಾತುಗಳು ಆಕರ್ಷಣೆ, ಹಲವಾರು ಗುಪ್ತವಿದ್ಯೆ, ರಹಸ್ಯವಿದ್ಯೆಯಿಂದ ಹಣಕಾಸು ಸಂಪಾದನೆ, ಮದುವೆಯಾದ ನಂತರ ಅಭಿವೃದ್ಧಿ, ಮಕ್ಕಳಾದ ನಂತರ ಉತ್ತರೋತ್ತರ ಅಭಿವೃದ್ಧಿಯಾಗುತ್ತದೆ. ಹನ್ನೆರಡನೇ ಮನೆಯಲ್ಲಿ ರಾಹು ಇದ್ದರೆ ಅತ್ಯಂತ ಹೆಚ್ಚು ಸಾಲಗಾರರಾಗುವರು. ಸಂಪಾದಿಸಿದ ಆಸ್ತಿ ಮಾರಾಟ, ಅಧಿಕ ಸಾಲ, ಋಣಗಳು ಹೆಚ್ಚಾಗಿ ಇರುತ್ತದೆ. ಜೀವನ ಜಿಗುಪ್ಸೆ ಎಂದಾದರೂ ಧಾರ್ಮಿಕವಾಗಿ ಇವರು ಶ್ರೀಮಂತರಾಗಿರುತ್ತಾರೆ. ಆಧ್ಯಾತ್ಮಿಕದಲ್ಲೂ ಕೂಡ ಬಹಳ ಶಕ್ತಿಯನ್ನು ಪಡೆದವರಾಗಿರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.